ವಕ್ಫ್ ಆಸ್ತಿಗಳ ಸಂರಕ್ಷಣೆಗೆ ಪ್ರಯತ್ನ ರಾಜ್ಯಾಧ್ಯಕ್ಷ ಅನ್ವರ್ ಪಾಷಾ. ವಕ್ಫ್ ಆಸ್ತಿ ದೇವರ ಆಸ್ತಿ. chintamani ಈಗಾಗಲೇ ರಾಜ್ಯಾದ್ಯಂತ ವಕ್ಫ್ ಆಸ್ತಿಗಳ ಒತ್ತುವರಿಯಾಗಿರುವುದನ್ನು ತೆರವುಗೊಳಿಸಲು ಆಯಾ ವ್ಯಾಪ್ತಿಯ ಜಿಲ್ಲಾಧಿಕಾರಿಗಳಿಗೆ ಲಿಖಿತ ಮೂಲಕ ತಿಳಿಸಲಾಗಿದೆ ಎಂದು ರಾಜ್ಯ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಕೆ ಅನ್ವರ್ ಪಾಷಾರವರು ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ವಕ್ಫ್ ಆಸ್ತಿ ದೇವರ ಆಸ್ತಿ, ಇದನ್ನು ಕಾಪಾಡಿ ಉಳಿಸುವುದು ಜವಾಬ್ದಾರಿ ಪ್ರತಿಯೊಬ್ಬರದು ಎಂದು ಹೇಳಿದರು.
ಸಮಸ್ಯೆಗಳನ್ನ ನನಗೆ ಹೇಳಿದ್ದಾರೆ ಅವರು. ಅದನ್ನು ನಾನು ಕೂಲಂಕುಷವಾಗಿ ಚರ್ಚಿಸಿ ಅದನ್ನು ಬಗೆಹರಿಸ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತೀನಿ.
ಸರ್, ಈ ಭಾಗದಲ್ಲಿ ಅಲ್ಪಸಂಖ್ಯಾತರಲ್ಲಿ ಸಾಕಷ್ಟು ಜನ ಆರೋಗ್ಯ ಸಮಸ್ಯೆನ ಎದುರಿಸ್ತಾ ಇರ್ತಕ್ಕಂಥವ್ರು ಇದ್ದಾರೆ. ನಿಮ್ಮ ಕಮಿಟಿಯಿಂದ ಅವ್ರಿಗೆ ಏನಾದ್ರು ಸಹಾಯ ಮಾಡುವಂಥದ್ದು ಇದೆಯಾ?
ನಮ್ಮಲ್ಲಿ ನಮ್ಮ ವಕ್ಫ್ ಬೋರ್ಡಲ್ಲಿ ಆರೋಗ್ಯ ಸಮಸ್ಯೆ ಬಗೆಹರಿಯುವಂಥದ್ದು ನಮ್ಮಲ್ಲಿ ಇಲ್ಲ, ಅದು ಸವಲತ್ತಿಲ್ಲ. ಅದು ಅದಕ್ಕೆ ಸಂಬಂಧಪಟ್ಟ ಮೈನಾರಿಟಿ ಸಾಹೇಬರಿದ್ದಾರೆ, ಅವರು ಅದಕ್ಕೆ ಸಂಬಂಧಪಟ್ಟ ಸಚಿವರಿದ್ದಾರೆ. ಅವರಿಗೆ ಏನಾದರೂ ಇವ್ರು ತೊಗೊಂಡೋಗಿ ಇವರ ಇದು ಪ್ರಶ್ನೆಗಳನ್ನು ಅವ್ರಿಗೆ ಇಟ್ಟರೆ ಅವರು ಬಗೆಹರಿಸ್ತಾರಂತ.
ಸರ್, ಕೊನೆ ಪ್ರಶ್ನೆ, ಚಿಕ್ಕಬಳ್ಳಾಪುರದ ಮಾನ್ಯುಮೆಂಟು ಮತ್ತು ಚಿಕ್ಕಬಳ್ಳಾಪುರದ ಅಭಿವೃದ್ಧಿ ಕೇಂದ್ರ, ಪ್ರವಾಸ ಕೇಂದ್ರ, ಅದರಲ್ಲಿ ಹೆಚ್ಚು ಅಲ್ಪಸಂಖ್ಯಾತರು ಹೋಗ್ತಕ್ಕಂಥದ್ದು ಮುರುಗಮಲ್ಲ, ಅದನ್ನ ಇನ್ನಷ್ಟು ಡೆವಲಪ್ಮೆಂಟ್ಗೆ ಏನಾದ್ರು ಮಾಡ್ತೀರಾ ಅನ್ನೋದು?
ಅದು ನೋಡಿ, ಈಗ ಮುರುಗಮಲ್ಲದಲ್ಲಿ ಏನಾಗಿದೆ ಅಂದರೆ ಅಲ್ಲಿ ಅಧಿಕೃತವಾಗಿ ಒಂದು ಕಮಿಟಿ ಇರಲಿಲ್ಲ. ಮುರುಗಮಲ್ಲ ದರ್ಗಾದ ಒಂದು ಕಾರ್ಯಕಾರಿ ಸಮಿತಿ ಭಾಳ ವರ್ಷಗಳಿಂದ ಇರಲಿಲ್ಲ. ಈಗ ನಾವು 4-5 ತಿಂಗಳ ಹಿಂದೆ ಒಂದು ಕಮಿಟಿ ಮಾಡಿಕೊಟ್ಟಿದ್ದೀವಿ. ಆ ಕಮಿಟಿಯ ಮೂಲಕ ನಾವು ಸಾಕಷ್ಟು ಅಭಿವೃದ್ಧಿಯನ್ನು ಈಗ ನಮ್ಮ ಶಾಸಕರು ಅಲ್ಲಿ chintamani ಶಾಸಕರು ಸುಧಾಕರ್ ಅವರು ಈಗಾಗಲೇ ಮಂತ್ರಿನೂ ಆಗಿದ್ದಾರೆ, ಅವರು ಸಹ ಸಹಕಾರ ಕೊಡ್ತಾ ಇದ್ದಾರೆ. ಅವರ ಸಹಕಾರದೊಂದಿಗೆ ನಮ್ಮ ವಕ್ಫ್ ಬೋರ್ಡ್ನ ಸಹಕಾರವನ್ನು ನಾವು ತಗೊಂಡು, ನಮ್ಮ ಸದಸ್ಯರನ್ನು ಸಹಕಾರ ತಗೊಂಡು, ಆಮೇಲೆ ನಮ್ಮ ವಕ್ಫ್ ಸಚಿವರ ಸಹಕಾರವನ್ನು ತಗೊಂಡು ಒಳ್ಳೆಯ ಅಭಿವೃದ್ಧಿಯನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ.